ನಿರ್ವಹಣೆ ಕಾಮಗಾರಿ ಇರುವುದರಿಂದ ಮೇ 17ರಂದು ಶಿವಮೊಗ್ಗದಲ್ಲಿ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದೆ. ನಗರದ PR light, paper package, KR ಕುಡಿಯುವ ನೀರಿನ ಸ್ಥಾವರ, ಮಂಡ್ಲಿ ಕೈಗಾರಿಕಾ ಪ್ರದೇಶ, ಸೀಗೆಹಟ್ಟಿ, ರವಿವರ್ಮ ಬೀದಿ, ಬಿಬಿ ರಸ್ತೆ, ಓಟಿ ರಸ್ತೆ, Panchavati colony, Gandhi Bazaar, Buddhanagar, RML Nagar, Tippu Nagar, Gopishettikoppa, GS casting factory, Somanna factory, new Mandli Salim factory, Manjunath petrol bunk, Vijayavani press ಹತ್ತಿರ, NT ರಸ್ತೆ, ಹರಕೆರೆ, ಹಳೆಮಂಡ್ಲಿ, ಗಂಧರ್ವ ನಗರ, ಶಂಕರ ಕಣ್ಣಿನ ಆಸ್ಪತ್ರೆ, ನಾರಾಯಣ ಹೃದಯಾಲಯ, Gajanana garage, Manjunatha rice mill, Benakeshwara rice mill, Savayipalya, Kurubarapalya, Iliyaz Nagar, 1ರಿಂದ 14ನೇ cross, 100 ಅಡಿ ರಸ್ತೆ, ಅಮೀರ್ ಅಹಮದ್ ಸರ್ಕಲ್, ಫಾರೂಕ್ ಶಹಾದಿ ಮಿಲ್, ಮೇಲಿನ ಮತ್ತು ಕೆಳಗಿನ ತುಂಗನಗರ, ಮಂಜುನಾಥ ಬಡಾವಣೆ, ಕಾಮತ್ ಲೇಔಟ್, ಇಲಿಯಾಸ್ ನಗರ, ಲಾರಿ ಗ್ಯಾರೇಜ್, BH ರಸ್ತೆ, ಸಾಗರ ನರ್ಸರಿ, ಚಾನಲ್ ಏರಿಯಾ ಹಾಗೂ ಸುತ್ತಮುತ್ತಲಿನ ಪ್ರದೇಶ, ಕಲ್ಲೂರು ಮಂಡ್ಲಿ ಗ್ರಾಮಾಂತರ ಪ್ರದೇಶ, ಐಹೊಳೆ ಅಗಸವಳ್ಳಿ, ಕಲ್ಲೂರು, ಗೋವಿಂದಪುರ, ಅನುಪಕಟ್ಟೆ, ಪುರದಾಳಪುರ, ರಾಮನಕೊಪ್ಪ, ಮೈಲಾರಪ್ಪನ ಕ್ಯಾಂಪ್, ಹನುಮಂತಾಪುರ, ಶರಾವತಿ ನಗರ, ಶಾರದಾ ಕಾಲೋನಿ ಸುತ್ತಮುತ್ತಲಿನ IP limited ಪ್ರದೇಶ, ಗಾಜನೂರು ಗ್ರಾಮಾಂತರ ಪ್ರದೇಶ, ರಾಮಿನಕೊಪ್ಪ ಗ್ರಾಮಾಂತರ ಪ್ರದೇಶ, ಹೊಸಳ್ಳಿ ಹಾಗೂ ಸುತ್ತಮುತ್ತಲಿನ IP limit ಪ್ರದೇಶಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಸಹಕರಿಸುವಂತೆ ಮೆಸ್ಕಾಂ ಮನವಿ ಮಾಡಿದ್ದಾರೆ.